ಇದೇನು ಮಾಮ, ಒಳ್ಳೆ ಚಿಂತೆಯಲ್ಲಿ ಒಳಗಾದಂತೆ ಕುಂತಿದ್ದೀರಲ್ಲ, ಮೊದಲು ಚಹಾ ಕುಡೀರಿ.
ಅದು ಅಂತಿಂತ ಚಿಂತೆ ಇಲ್ಲಮ್ಮ, ಅಂತಿಂತ ಚಿಂತೆ ಇಲ್ಲ. ಜೀವನ ಪೂರ್ತಿ ಚಿಂತೆ ಮಾಡಿ ಕೊರಗಿ ಕೊರಗಿ ಸಾಯುವಂತ ಚಿಂತೆ. ಏನ್ ಮಾಡ್ಲಿ, ಯಾರ ಮುಂದೆ ಹೇಳಿಕೊಳ್ಳಮ್ಮ, ಯಾರ ಮುಂದೆ ಹೇಳಿಕೊಳ್ಳಿ?
ಹ್ಞೂ, ಕಂತು ಹರನ ಮನೆಯಲ್ಲಿ ಕಂತೆಗಳ ಚಿಂತೆ, ಕುಬೇರನ ಮನೆಯಲ್ಲಿ ಹಣದ ಚಿಂತೆ. ಅದರಂತೆ ನೋಡಿ, ನೀವು ಇಷ್ಟೊಂದು ಮಹಾರಾಜನಾಗಿ ಮೆರುತ್ತಿದ್ದೀರಲ್ಲ, ನನ್ನ ಮಾತಿಗೆ ಬೆಲೆ ಕೊಟ್ಟು ತಾವು ಯಾಕೆ ಚಿಂತೆ ಮಾಡುತ್ತೀರಾ? ನನ್ನ ಮಾತು ಕೇಳಿ ನಿಮ್ಮ ಚಿಂತೆಯನ್ನು ನಾನು ದೂರ ಮಾಡುತ್ತೇನೆ.
ಹೇ ಲಾವಣ್ಯ, ಇದು ಧರ್ಮವಂತನ ಮನೆ. ಮುತ್ತೈದೆ ಆದವಳು ನೆತ್ತಿ ತುಂಬ ಸೆರಗವನ್ನು ಹೊತ್ತು ನೆಲದಲ್ಲಿ ಚಿತ್ತವಿಟ್ಟು ನಡೆಯಬೇಕಮ್ಮ. ಹೀಗೆಲ್ಲ ಅರೆ ಬೆತ್ತಲೆ, ಅರೆ ಡ್ರೆಸ್ಸು, ಅಂಧಕಾರ ಈ ರೈತನ ಮನೆಗೆ ಒಳ್ಳೆಯದಲ್ಲ ತಾಯಿ, ಒಳ್ಳೆಯದಲ್ಲ. ದಯಮಾಡಿ ಮತ್ತೊಮ್ಮೆ ಸೀರೆಯನ್ನು ಉಟ್ಟುಕೊಂಡು ಬಾರಮ್ಮ ತಾಯಿ, ಸೀರೆಯನ್ನು ಉಟ್ಟುಕೊಂಡು ಬಾ.
ನೋಡು ಮಾಮ, ಅದೆಲ್ಲ ಹಳೆ ಕಥೆಯ ಪುರಾಣ. ಈಗಿನ ಸಂಸ್ಕೃತಿಯಲ್ಲಿ ನಂಬಿಕೊಂಡು ಕುಂತರೆ ನೀವು ರಾಜನಾಗಿ ಮೆರೆಯಬಹುದು ಎಂದು ಹೇಳಿದೆ.
ಲಾವಣ್ಯ, ನಿನ್ನ ಮಾತುಗಳು ಅದೇಕೋ ದಾರಿ ತಪ್ಪಿ ಹೊರಟ ದನಗಳಂತೆ ಹೋಗುತ್ತಿವೆಯಲ್ಲ. ದಿನ ಬೆಳಗಾದರೆ ಧರ್ಮವನ್ನೇ ಪರಿಪಾಲಿಸುವ ನಾನು ನನಗೇಕೋ ಅಸಹ್ಯವೆನಿಸುತ್ತಿದೆ. ಒಬ್ಬ ಪೊಲೀಸ್ ಅಧಿಕಾರಿಯ ಸತಿಯಾಗಿ ಹೀಗೆಲ್ಲ ಮಾತಾಡಬಾರ್ದು. ನಡೆಯಮ್ಮ, ನೀನು ಒಳಗೆ ನಡೆ, ನಾನು ತೋಟಕ್ಕೆ ಹೋಗುವೆ.
ನೋಡಿ, ಸತಿಯನ್ನು ಕಳೆದುಕೊಂಡು ಸರಸ ಸಲಾಪದಲ್ಲಿ ತೇಲಾಡಬೇಕಾದ ನೀವು ಈ ರೀತಿ ನಿಮ್ಮನ್ನು ನೋಡಿದರೆ ನನ್ನ ಮನಸ್ಸು ತಡೆಯಲಾರದು. ನೋಡಿ, ನಿಮ್ಮಂಥ ಮನಮೋಹಕರನ್ನು ನಾನು ಮನಸ್ಸು ಪಟ್ಟಿದ್ದೇನೆ. ದಯವಿಟ್ಟು ಇದಕ್ಕೆ ತಿರಸ್ಕರಿಸಬೇಡಿ.
ದೂರ ನಿಂತು ಮಾತನಾಡು ನಿರ್ಲಜ್ಜ ಎಣ್ಣೆ.
ತಮ್ಮನ ಮಡದಿಯಾಗಿ ಬಂದ ನೀನು ನನಗೆ ಸೊಸೆ ಅಷ್ಟೇ ಅಲ್ಲ, ಮಗಳಿಗೂ ಸಮಾನ. ನಾನು ನಿತ್ಯ ದಾರಿ ಹಿಡಿದು ಹೊರಟ್ರೆ ಮುತ್ತೈದೆಯರೆಲ್ಲರೂ ನೆತ್ತಿ ತುಂಬಾ ಸೆರಗನ್ನು ಹೊತ್ಕೊಂಡು ದೇವರು ಬಂದರೆಂದು ದಾರಿ ಬಿಡುತ್ತಾರೆ. ಅಂಥದ್ರಲ್ಲಿ ಈ ಕೆಟ್ಟ ಆಲೋಚನೆ ಮಾಡಿ ನನ್ನ ಹೆಸರು ಕೇಳಿಸ್ತೀಯಾ ಹೇಸಿ ಹೆಣ್ಣೆ?
ಹೇಸೆ ಎಣ್ಣೆ ಹೇಸೆ ಎಣ್ಣೆ ಎಂದು ಬೈದರೂ ಚಿಂತೆ ಇಲ್ಲ. ನೋಡಿ, ನಾನು ಇರುವುದು ಹೀಗೆ. ಅದರಂತೆ ಈಗಿನ ಸಮಾಜದಲ್ಲಿ ತನ್ನ ತಂದೆಯ ಸಮಾನಂತಿರುವ ಮಗಳ ಮೇಲೆ ಮೋಹ ಮಾಡುವ ಈ ಸಮಾಜದಲ್ಲಿ ಇನ್ಯಾವ ನಿಮ್ಮ ಧರ್ಮ ಲೆಕ್ಕ?
ಏನಂತ ಹೇಳಲಿ ಹೆಣ್ಣಿಗೆ, ಏನಂತ ಹೇಳಲಿ? ಲಾವಣ್ಯ, ನಿನ್ನ ಕೈ ಮುಗಿತೀನಮ್ಮ. ಆ ನುಡಿಗಳ ನಾಡಿ ನನ್ನ ರಕ್ತ ಸಂಬಂಧಕ್ಕೆ ಧಕ್ಕೆ ತರಬೇಡಮ್ಮ. ಯಾಕೆಂದ್ರೆ ಈ ಧರ್ಮರಾಜನಾದ ನಾನು ನನ್ನ ಧರ್ಮದ ನುಡಿಯನ್ನು ಕೇಳದೆ ಹೋದರೆ ಮುಂದೊಂದು ದಿನ ಇದೇ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿಮ್ಮನ್ನೇ ನಾಶ ಮಾಡುತ್ತದೆ. ಯಾಕೆಂದ್ರೆ ಸಾಲ ಮಾಡಿ ಉಂಡ್ರೆ ಹಳಸಿದ ಎಂಜಲು ಉಂಡಂತೆ, ತಂದೆ ಗಳಿಕೆಯಲ್ಲಿ ಅನ್ನ ಉಂಡ್ರೆ ಎಂಜಲು ಉಂಡಂತೆ. ಈ ಧರ್ಮರಾಜ ತನ್ನ ಸ್ವಂತ ಹಕ್ಕಿನಲ್ಲಿ ಬಂದವನು. ಗೊತ್ತೇನಮ್ಮ ನಿನಗೆ, ಗೊತ್ತೇನು? ಹಿಂದಕ್ಕೆ ಪಡೆದುಕೋ ನಿನ್ನ ಎಂಜಲದ ಮಾತನ್ನು.
ನೋಡಿ, ಕಿವಿ ಮುಚ್ಚಿಕೊಂಡಿರುವ ಆ ಕಿವಿಯನ್ನು ಸ್ವಲ್ಪ ತೆರೆದಿಟ್ಟು ಕೇಳಿ. ತಮ್ಮನ ಹೆಂಡತಿಯನ್ನು ತಂದೆಯ ಸಮಾನೆಂದು ತಿಳಿದುಕೊಂಡು ಊಟಕ್ಕೆ ತಾಟು ಬಡಿಸುತ್ತಾಳೆ. ಆದರೆ ತಾಟಕ್ಕೆ ಬಳಸಿರುವ ಹೆಣ್ಣನ್ನು ನೋಡಿ ತನ್ನ ಸೀರೆ ಸೆರಗು ಜಾರಿತೆಂದು ತಿಳಿದು ಅವಳ ಮೇಲೆ ಮೋಹ ಮಾಡುತ್ತಾನಲ್ಲ, ಅದೆಂತ ಸಮಾಜದಲ್ಲಿ?
ಬೇಕಿದ್ರೆ ನನ್ನ ಕೊಲೆ ಮಾಡಮ್ಮ, ಸಂತೋಷವಿದೆ. ವಿಷ ತುಂಬಿದ ಬಂಗಾರದ ಪಾತ್ರೆಗಿಂತ ಜೇನು ತುಂಬಿದ ಮಣ್ಣಿನ ಮಡಿಕೆಯೇ ಲೇಸು. ಅಂತ ಪವಿತ್ರವಾದ ಮಣ್ಣಿನ ಮಡಿಕೆ ನನ್ನ ಕೈ ಬಿಟ್ಟು ದೂರ ಹೋಗಿರುವಾಗ ಈ ವಿಷ ತುಂಬಿದ ಪಾತ್ರೆ ತಗೊಂಡು ನಾನು ಏನ್ ಮಾಡ್ಲಿ ತಾಯಿ, ನಾನೇನ್ ಮಾಡ್ಲಿ? ಲಾವಣ್ಯ, ನೀನು ನನ್ನ ತಮ್ಮನ ಮಡದಿ, ಮೈ ತುಂಬಾ ಎತ್ತರವಿರಲಿ.
ಹಾಗಾದ್ರೆ ನೀವು ಜೈಲಿಗೆ ಹೋಗ್ಬೇಕೆಂಬುದು ತೀರ್ಮಾನ ಮಾಡಿದ್ದೀರಾ?
ಅದು
ನೋಡಿ, ಅದು ನಿಮ್ಮ ಪ್ರಾರಂಭ ಕರ್ಮ. ಅದೆಲ್ಲ ಒಂದು ಕೆಟ್ಟ ಗಳಿಗೆ ಅಂತ ಮರೆತು ನನ್ನ ಮೇಲೆ ವ್ಯಾಮೋದಾಟ ಆಡಬಹುದಲ್ಲವೇ?
ಪದೇ ಪದೇ ಅದೇ ಮಾತನ್ನು ಹೇಳ್ತೀಯಾ? ಹೇಸಿ ಎಣ್ಣೆ, ನಿರ್ಲಜ್ಜೆ ಎಣ್ಣೆ, ನಿನ್ನನ್ನು ಸಾಯಿಸದೆ ಬಿಡ್ಲಾರೆನು.
ಅಣ್ಣ, ಏನಿದು ನನ್ನ ಹೇಸಿ ಕೃತ್ಯ?
ನೋಡ್ರಿ, ಅಯ್ಯೋ, ನೀವು ಸರಿಯಾದ ಸಮಯಕ್ಕೆ ಬರದಿದ್ದರೆ ಈ ನಿಮ್ಮಣ್ಣ ನನ್ನ ಶೀಲವನ್ನು ಹಾಳು ಮಾಡಿಬಿಡ್ತಿದ್ದ. ತಂದೆ ಸಮಾನಂದು ತಿಳಿದುಕೊಂಡ ನಾನು ಎಷ್ಟೊಂದು ಬೇಡಿಕೊಂಡರು ನನ್ನನ್ನು ಶೀಲೆಗೆಡಿಸಲು ಮುಂದಾದರೆ ಈ ನಿಮ್ಮಣ್ಣ.
ಥೂ ಚಾಂಡಲ, ಬಾಯಿ ತುಂಬ ಧರ್ಮವಂತನಂತ ಹೇಳಿ ನನ್ನ ಹೆಂಡತಿಯ ಶೀಲಕ್ಕೆ ಕೈ ಹಾಕಿದಲ್ಲೋ ಪಾಪಿ. ತಾಳು.
ಹೊಡೆಯಪ್ಪ ಹೊಡಿ, ಇವಳ ಮಾತು ನಂಬಿ ತೃಪ್ತಿಯಾಗುವವರೆಗೆ ಹೊಡಿಯಪ್ಪ, ತೃಪ್ತಿಯಾಗುವವರೆಗೆ ಹೊಡಿ. ಬೇಕಿದ್ರೆ ಕೊಲೆ ಮಾಡಪ್ಪ, ನನ್ನ ಜೀವನು ತೆಗೆದುಬಿಡು. ನೀ ನಂಬಿದ ಕಳಂಕ ಹೊತ್ತು ಸಾಯ್ತೀನಿ ಹೊರತು ಸತ್ಯದ ಸತ್ವ ಪರೀಕ್ಷೆ ಮಾಡು ತಮ್ಮ, ಸತ್ವ ಪರೀಕ್ಷೆ ಮಾಡು.
ನೋಡಿ, ಕಣ್ಣಾರೆ ಕಂಡರು ಕೂಡ ಮತ್ತೆ ನನ್ನನ್ನು ನೋಡಿ ಪರೀಕ್ಷೆ ಮಾಡು ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಾನು ಹೇಳಿದ್ದು ಸುಳ್ಳು ಅಂತ ಹೇಳ್ತೀರಾ?
ಏ ಲಾವಣ್ಯ, ದೇವರು ಮೆಚ್ಚುವಂತ ನಿಚ್ಚಳದ ಸ್ವಚ್ಛ ಮಾತನ್ನು ಸತ್ಯದಿಂದ ಹೇಳಮ್ಮ. ಹಾಲಿನಂತ ನಮ್ಮ ಸಂಸಾರದಲ್ಲಿ ವಿಷ ಬೆರೆಸಿ ಕೋಲಾಹಲ ಎಬ್ಬಿಸಬೇಡ ತಾಯಿ, ಎಬ್ಬಿಸಬೇಡ.
ಸರಿ ಆಚೆ ನೀಚ, ನಿನ್ನ ಹೇಸಿ ಕೈಗಳಿಂದ ನನ್ನ ಪವಿತ್ರ ಪಾದವನ್ನು ಮುಟ್ಟಬೇಡ. ಅಣ್ಣನೆಂದರೆ ಹೆತ್ತ ತಂದೆಗೆ ಸಮಾನೆಂದು ನಂಬಿದರೆ ಆ ಶಂಭುಲಿಂಗ ಸ್ಮರಣೆಯನ್ನೇ ಮರೆತು ಮಗಳನ್ನೇ ಮೋಹಿಸಿದನಂತೆ.
ಬೇವಾ ಬೇವಾ. ಏ ಸೀತಮ್ಮ, ಇಂಥ ಅಪವಾದದ ಗುರಿಗೆ ಸಿಲುಕಿಸಿ ಮತಿಹೀನರಾಗಿ ಸಾಯಿ ಎಂದು ಎತ್ತೇನಮ್ಮ, ಸಾಯಿ ಎಂದು ಎತ್ತೆ. ಹೇ ಶಶಿಧರ, ನನ್ನ ಮಾತು ನಂಬು, ನನ್ನ ಮಾತು ನಂಬು. ನನ್ನ ಹೆತ್ತ ತಾಯಿ ಆಣೆ, ಆ ಮಾರುತೇಶನ ಮೇಲೆ ಆಣೆಪ್ಪ ಆಣೆ.
ಹೇ ತಮ್ಮ, ಇದರಲ್ಲೇನೋ ಮೋಸವಿದೆಯೋ, ಇದರಲ್ಲೇನೋ ಮೋಸವಿದೆ. ಈ ತಾಯಿ ಹೊಂಚು ಹಾಕಿ ನನ್ನನ್ನೇ ತನ್ನ ಕಾಮದ, ಅಯ್ಯೋ ಶಿವ ಶಿವ, ನಾ ಹೇಳಲಾರೆ ಶಶಿ, ನಾ ಹೇಳಲಾರೆಪ್ಪ, ನಾ ಹೇಳಲಾರೆ.
ಅಂದ್ರೆ ನಾನೇ ನಿನ್ನನ್ನು ಬಲಾತ್ಕರಿಸಲು ಬಂದೆನಂತ ತಿಳಿದುಕೊಂಡಿರುವೆರ? ನೋಡ್ರಿ, ಇಷ್ಟೆಲ್ಲ ನೋಡಿದ್ರು ಕೂಡ ನೀವು ಸುಮ್ಮನೆ ನಿಂತಿರಲ್ಲ.
ತೂ ಪಾಪಿಷ್ಟ, ಕೀಚಕನಿಂತ ಕೀಚಕನಾಗಿ, ದುಶ್ಯಾಸನಗಿಂತ ದುಷ್ಟನಾಗಿ ಈಗ ಧರ್ಮಾತ್ಮನಂದು ಊಹಿಸಿಕೊಂಡು ಕೊಳ್ಳುತ್ತಿದೆಯಲ್ಲ, ನೀನು ಧರ್ಮಾತ್ಮನಲ್ಲ, ನೀನು ಪಾಪಾತ್ಮ.
ದೇವರಾಣಿ ಹಾಕಿ ನನ್ನ ರಕ್ತ ಸಂಬಂಧದ ಕರಳನ್ನೇ ಕತ್ತರಿಸಿ ಬಿಟ್ಟಿಯಲ್ಲೋ ತಮ್ಮ, ಕತ್ತರಿಸಿ ಬಿಟ್ಟಿಯಲ್ಲ. ಹೆಂಡತಿ ಮಕ್ಕಳಿಲ್ಲದ ನಾನು ನಿಮ್ಮನ್ನೇ ಮಕ್ಕಳೆಂದು ನಂಬಿದ್ದೆ, ಓ ನಿಮ್ಮನ್ನೇ ಮಕ್ಕಳೆಂದು ನಂಬಿದ್ದೆ. ನಾನು ಯಾವ ಪಾಲ್ ತಗೊಂಡು ಏನ್ ಮಾಡ್ಲಿ ತಮ್ಮ, ಏನ್ ಮಾಡ್ಲಿ? ಬೀರನ ಆಸ್ತಿ ಬೀರನಿಗಿರ್ಲಿ, ನನ್ನ ಎಲ್ಲ ಆಸ್ತಿ ನಿನಗ ಇರ್ಲಿ. ನಾನು ಬರಿಗೈಯಿಂದ ಈ ಮನೆಗೂ ನಿನಗೂ ವಿದಾಯ ಹೇಳಿ ಹೋಗುತ್ತೇನಪ್ಪ, ಹೋಗುತ್ತೇನೆ.
ನಿಲ್ಲು, ಈ ಪೇಪರ್ಗೆ ಸೈನ್ ಹಾಕೋಗು.
ಸಂತೋಷವಾಗಿ ಹಾಕ್ತಿಂತಾರೋ ತಮ್ಮ, ಸಂತೋಷವಾಗಿ ಹಾಕ್ತಿಂತ. ಆದ್ರ ಈ ಮನೆ ಬಿಟ್ಟು ಹೋಗುವ ಮುಂದೆ ಒಂದ ಒಂದು ಮಾತು ಹೇಳ್ತೀನೋ ತಮ್ಮ, ಒಂದ ಒಂದು ಮಾತು ಹೇಳ್ತೀನಿ. ಈ ಮೋಸದ ಹೆಣ್ಣಿನ ಮಾತಿಗೆ ಮರುಳಾಗಿ ನೀ ಹೀಗೆ ಮುಂದುವರೆದರೆ ಇವಳಿಂದಲೇ ಬೀದಿ ಪಾಲಾಗಿ ಈ ಸಮಾಜದಿಂದ ಚೀ ತೂ ಅಂತ ಉಗುಚಿಕೊಂಡು ನರಳಿ ನರಳಿ ಸಾಯ್ತೀಯೋ, ನರಳಿ ಸರಳಿ ಸಾಯ್ತೀಯೋ. ಈ ಅಣ್ಣನ ಧರ್ಮದ ನುಡಿಯನ್ನು ನೀ ಅರ್ಥ ಮಾಡಿಕೊಳ್ಳದೆ ಹೋದರೆ ಇದೇ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿಮ್ಮಿಬ್ಬರನ್ನು ಕೊಲ್ಲುತ್ತದೆ. ಎಚ್ಚರ.
ಬರ್ತೀನಪ್ಪ, ಈಗಲಾದರೂ ನಿಮ್ಮನ್ನು ದೇವರು ಚೆಂದಾಗಿಟ್ಟಿರ್ಲಿ. ನ್ಯಾಯ.